ಸ್ನೇಹಿತರೆ, welcome back to Positive Vibes Karnataka YouTube channel. ನೀವು ನೋಡ್ತಾ ಇದ್ದೀರಾ ಟೆನ್ ಕೆ ಸ್ಟೆಪ್ಸ್ ಚಾಲೆಂಜ್. ಸ್ನೇಹಿತರೆ, ಹೊಸದಾಗಿ ಈ ಒಂದು ಯೂಟ್ಯೂಬ್ ಸೀರೀಸ್ ನ ಶುರು ಮಾಡ್ತಾ ಇದೀನಿ. ಸೊ ತುಂಬಾ ದಿವಸದಿಂದ ಅನ್ಕೊಳ್ತಾ ಇದ್ದೆ, ಒಂದು ದಿನಕ್ಕೆ ಟೆನ್ ತೌಸಂಡ್ ಸ್ಟೆಪ್ಸ್ ನ ಫಾಲೋ ಮಾಡ್ಬೇಕು, I mean walk ಮಾಡ್ಬೇಕು ಅಂತ. ಬಟ್ ಅದು ಆಗ್ತಾ ಇರ್ಲಿಲ್ಲ. ಸೊ ಇವತ್ತು ಶುರು ಮಾಡಿದೀನಿ. ವಾಕ್ ಮಾಡ್ತಾ ಇದ್ದೆ, ಬಟ್ ಟೆನ್ ಕೆ ಎಲ್ಲ ಫಿನಿಶ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಟೆನ್ ಕೆ ಫಿನಿಶ್ ಮಾಡದ್ನ ಇಲ್ವಾ ಅಂತ ಈ ಒಂದು ವಿಡಿಯೋನಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸೊ ಇವತ್ತು ಬೆಳಗ್ಗೆ ಎದ್ದ ಕೂಡ್ಲೆ ನಾನಿಲ್ಲಿ ಪಕ್ಷಿಗಳು ಎಲ್ಲ ಕುಗ್ತಾ ಇರುತ್ತಲ್ಲ, ಅದರದ್ದು ಸಣ್ಣದೊಂದು ವಿಡಿಯೋ ತೆಕ್ಕೊಂಡೆ. ಸೊ ಅದನ್ನೆಲ್ಲ ನೋಡುವಾಗ ಪಕ್ಷಿಗಳನ್ನ ನನ್ಗೆ ಯಾವಾಗ್ಲೂ ಅನ್ಸೋದೇನಂದ್ರೆ, ಎಷ್ಟು ನ್ಯಾಚುರಲ್ ಆಗಿ ಪ್ರಕೃತಿಗೆ ಹತ್ರವಾಗಿರುತ್ತಲ್ವಾ. ನಾವು ರೀ ನಾವು ಕೂಡ ಅದೇ ರೀತಿ ಆ, ಪ್ರಕೃತಿಗೆ ಹತ್ರವಾಗಿದ್ರೆ ತುಂಬಾ ಆರೋಗ್ಯ ಸುಧಾರಿಸುತ್ತೆ ಅಂತ ಅನ್ನಿಸ್ತು. ಹಾಗೆ ಶುರು ಮಾಡಿದೆ. ನೀವು ನೋಡ್ತಾ ಇರ್ಬೋದು, ಒಂದ್ ಎಂಟು ಮುಕ್ಕಾಲ್ ಹಂಗೆ ಶುರು ಮಾಡಿದೆ. ಒಂದ್ ಒಂಬತ್ತು ಗಂಟೆ ಹಂಗೆ ಒನ್ ತೌಸಂಡ್ ಸ್ಟೆಪ್ಸ್ ಕಂಪ್ಲೀಟ್ ಆಗಿತ್ತು. ನೈನ್ ತರ್ಟಿ ಒಳಗಡೆ ತ್ರೀ ತೌಸಂಡ್ ಕಂಪ್ಲೀಟ್ ಆಗಿತ್ತು. ನೋಡ್ತಾ ಇರ್ಬೋದು ನೀವು, ಪಾಸ್ ಮಾಡಿ ನೋಡ್ಕೊಳ್ಳಿ ಆಯ್ತಾ. ತ್ರೀ ತೌಸಂಡ್ ಸ್ಟೆಪ್ಸ್ ಶುರು ಆದ್ಮೇಲೆ ಅವರು ಈ ತರ ಕೊಡ್ತಾರೆ, ಕೀಪ್ ಫಿಟ್ ಅಂತ ಒಂದು target. Six thousand seven thousand complete ಮಾಡ್ಬೇಕಾಗಿತ್ತು. ಸೊ ಹಾಗಾಗಿ ನಾನು ಸೆವೆನ್ ತೌಸಂಡ್ ಕೂಡ ಕಂಪ್ಲೀಟ್ ಮಾಡಿದೆ ಒಂದ್ ಟೆನ್ ಟೆನ್ ಹಂಗೆ, ಅಂದ್ರೆ ten A M ten minutes ಹಂಗೆ. ಸೊ ಅದಾದ್ಮೇಲೆ ಕೀಪ್ ಫಿಟ್ ಅಂತ ಮತ್ತೆ ಕೊಟ್ರು, I mean great achievement ಅಂತ ಹೇಳಿ ಒಂದು ಆ, ಕೊಟ್ರು. ಅದಾದ್ಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಟೆನ್ ಟ್ವೆಂಟಿಗೆ ನಾನಿಲ್ಲಿ ಏಟ್ ತೌಸಂಡ್ ಸ್ಟೆಪ್ಸ್ ನ ಕಂಪ್ಲೀಟ್ ಮಾಡಿದೆ. ಯಾಕೆ ಅದನ್ನ ಮಾಡಿದೆ ಅಂತಂದ್ರೆ ಫೈವ್ ಕಿಲೋಮೀಟರ್ಸ್ ಕಂಪ್ಲೀಟ್ ಮಾಡ್ಬೇಕಾಗಿತ್ತು. ಶಾರ್ಟ್ ಹೈಕ್ ಅಂತ ಒಂದು ಟಾರ್ಗೆಟ್ ಇತ್ತು. ಸೊ ಫೈವ್ ಕಿಲೋಮೀಟರ್ಸ್ ನಾನು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಏಟ್ ತೌಸಂಡ್ ಕೂಡ ಕಂಪ್ಲೀಟ್ ಆಗೋಯ್ತು. ಸೊ ಅದಾದ್ಮೇಲೆ ಹೆಲ್ದಿ ಡೇ ಆಪ್ಷನ್ ನಾನು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಟೆನ್ ತೌಸಂಡ್ ಕೂಡ ಮುಗಿಸ್ಬಿಟ್ಟೆ. ಸೊ ಟೆನ್ ತೌಸಂಡ್ ಮುಗಿಸೋವಾಗ ಟೆನ್ ಫಾರ್ಟಿ ಆಗಿತ್ತು almost. Ten K healthy day ಅಂತ ಕೊಡ್ತು, ಗ್ರೇಟ್ ಅಚೀವ್ಮೆಂಟ್ ಅಂತ ಹೇಳಿ ತುಂಬಾ ಖುಷಿ ಆಯ್ತು.
ಇದು ಟೆನ್ ತೌಸಂಡ್ ಸ್ಟೆಪ್ಸ್ ಕಂಪ್ಲೀಟ್ ಆಯಿತು ಬಂಗಾರ. ಚೂರು ಚೂರು ಜಾಗ್ ಮಾಡಿದೆ, ಚೂರು ವಾಕ್ ಮಾಡಿದೆ. ಆ್ಯಕ್ಚುಲಿ ಒಂದು ಏಯ್ಟ್ ಫಾರ್ಟಿ ಹಾಗೆ ಶುರು ಮಾಡಿದ್ದು ನಾನು, eight forty eight forty five ಹಾಗೆ. ಈಗ ಟೈಮ್ ಬಂದು eight forty sorry ten forty, ಅಂದರೆ almost two hours. But timing ಮಾತ್ರ ತಪ್ಪು ಕೊಟ್ಟಿದ್ದಾರೆ ಅದರಲ್ಲಿ, one hour thirty three minutes ಅಂತ. ಬಟ್ ಸ್ಟೆಪ್ಸ್ ಎಲ್ಲ ನೋಡ್ತಾ ಇದ್ದೆ ನಾನು, ಕರೆಕ್ಟಾಗಿ ಟ್ರ್ಯಾಕ್ ಆಗ್ತಾ ಇತ್ತು. ಸ್ಟೆಪ್ಸ್ ಮಾತ್ರ ಕರೆಕ್ಟಾಗಿ ಟ್ರ್ಯಾಕ್ ಆಗಿದೆ.
ಸ್ನೇಹಿತರೆ, ವಿಡಿಯೋ ನ್ಯಾಚುರಲ್ ಆಗಿರ್ಲಿ ಅಂತ ಅನ್ಬಿಟ್ಟು ನನ್ನ ಒಂದು ಹುಡುಗನ್ಗೆ ಏನ್ ಕಳ್ಸಿದ್ದೆ ವಿಡಿಯೋ ಅದನ್ನೇ ನಿಮ್ಗೂ ಕೂಡ ಶೇರ್ ಮಾಡಿದೆ. ಏನು ಬೇರೆ ವಾಯ್ಸ್ ಓವರ್ ಕೊಡ್ಲಿಲ್ಲ. ಯಾಕಂದ್ರೆ ಆ, ನನ್ನ ಪ್ರೀವಿಯಸ್ ವಿಡಿಯೋನಲ್ಲೂ ಕೂಡ ಹೇಳಿದ್ದೆ, ನನ್ನ ಬಾಯ್ ಫ್ರೆಂಡ್ಗೋಸ್ಕರ ನಾನು ಫಿಟ್ನೆಸ್ ಮೇಂಟೈನ್ ಮಾಡ್ತಾ ಇದೀನಿ ಅಂದ್ಬಿಟ್ಟು. ಬಟ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ನನ್ಗೋಸ್ಕರನೇ ನಾನು ಮಾಡ್ತಿರೋದು. ಆದ್ರೆ ನನ್ನ ಬಾಯ್ ಫ್ರೆಂಡ್ ನನ್ಗೆ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಸೊ ಇವಾಗ ಏನ್ ನೀವು ನೋಡ್ತಾ ಇದೀರಾ, ಇದನ್ನೆಲ್ಲ ಡೀಟೇಲ್ ಆಗಿ ನೋಡ್ಕೊಳ್ಳಿ, ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಈ ಆಪ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕು ಡೀಟೇಲ್ ಆಗಿ ಅಂತಂದ್ರೆ ಅದಕ್ಕೂ ಕೂಡ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ತುಂಬಾನೇ ಚೆನ್ನಾಗಿದೆ ನಮ್ಮ ಒಂದು ಹೆಲ್ತ್ ನ ಮೇಂಟೈನ್ ಮಾಡೋದಕ್ಕೆ, ಅಂದ್ರೆ ಫಿಟ್ನೆಸ್ ನ ಮೇಂಟೈನ್ ಮಾಡೋದಕ್ಕೆ, ಟೆನ್ ಕೆ ಸ್ಟೆಪ್ಸ್ ನ ಕವರ್ ಮಾಡೋದಕ್ಕೆ ಈ ಒಂದು ಆಪ್ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.